Hi ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಇವತ್ತು ಶನಿವಾರದ ಲಾಗ್ ನೋಡಿ. ನಾನಿವತ್ತು ಸ್ವಲ್ಪ ಊರಿಗೆ ಹೋಗೋದಿತ್ತು. ಊರಿಗೆ ಹೋಗೋದಂದರೆ ಏನಂತಂದರೆ ನನ್ನ ಎಕ್ಸಾಮ್ಸ್ ಇದ್ದಾವೆ, ಎಕ್ಸಾಮ್ಸ್ಗೋಸ್ಕರ ಊರಿಗೆ ಹೋಗ್ತಾ ಇದ್ದೀನಿ. ಹಾಗಾಗಿ ಬನ್ನಿ, ಇವತ್ತು ನಾ ಎಕ್ಸಾಮ್ ಇರೋದು ಇವತ್ತಲ್ಲ, ಅಡ್ವಾನ್ಸ್ ಹೋಗ್ತಾ ಇದ್ದೀನಿ. ಬಟ್ ಬನ್ನಿ ಲಾಗ್ನ ಕಂಟಿನ್ಯೂ ಮಾಡೋಣ. ಎಲ್ಲೂ ನಾನು ಲಾಗ್ನ ಸ್ಕಿಪ್ ಮಾಡಿದೆ ನೋಡಿ. ಆ್ಯಂಡ್ ಸನ್ನಿಗೂ ಸ್ಕೂಲಿಗೆ ಕಳಿಸಿದ್ದೀನಿ. ಇನ್ನು ನಾನು ಸಾಯಂಕಾಲ ಮೇಲೆ ಹೋಗಿ ಹೋಗೋದ್ರಿಂದ ಸಾಯಂಕಾಲ ಅಂದ್ರೂ ಒಂದು ಹನ್ನೆರಡು ಗಂಟೆಗೆಲ್ಲ ಇಲ್ಲೊಂದು ಮದುವೆ ಇದೆ, ಮದುವೆ ಮುಗಿಸ್ಕೊಂಡು ಊರಿಗೆ ಹೋಗೋದಾಯ್ತಾ. ಹಾಗಾಗಿ ಅವನಿಗೆ ಹೋಗಿ ಬಂದುಬಿಡಲಿ. ನಮ್ಮ ಹಸ್ಬೆಂಡು ಕೂಡ ಡ್ಯೂಟಿಗೆ ಹೋಗಿದ್ದಾರೆ, ಅವರು ಬರಲಿ, ಅವನು ಬರ್ತಾ ಕರ್ಕೊಂಡು ಬಂದುಬಿಡ್ತಾರೆ ಅಂದ್ಬಿಟ್ಟು ಕಳಿಸಿದ್ದೀನಿ. ಮತ್ತು ಒನ್ ಡೇ ವೇಸ್ಟ್ ಆಗೋದು ಬೇಡ ಅಂದ್ಬಿಟ್ಟು ಬನ್ನಿ ಲಾಗ್ನ ಕಂಟಿನ್ಯೂ ಮಾಡೋಣ. ಹೋಗೋದ್ರಿಂದ ನಾನು ಇವತ್ತು ಅಡುಗೆಗೆ ಏನು ಅಂದರೆ ಏನೂ ಮಾಡಿಲ್ಲ, ಅವಲಕ್ಕಿ ಮಾಡಿದ್ದೀನಿ ಅಷ್ಟೇ. ಅದು ನಿಮ್ಮ ಸನ್ನಿ ಫೇವ್ರೇಟ್ ಅಂತ ಗೊತ್ತು, ಅವನಿಗೆ ಸ್ವಲ್ಪ ತಿನ್ನಿಸಿ ಕಳಿಸ್ಬಿಡೋಣ ಅಂತೇಳಿ ಅವಲಕ್ಕಿ ಮಾಡಿದ್ದೀನಿ ಅಷ್ಟೇ, ಮತ್ತೇನೂ ಮಾಡಿಲ್ಲ. ಸ್ವಲ್ಪ ಕೆಲಸ ಇದ್ದಾವೆ, ಅದನ್ನೆಲ್ಲ ಮುಗಿಸ್ಕೊಂಡು ಇವಾಗ ರೆಡಿಯಾಗಿ ಹೋಗಿ ಹೋಗಬೇಕು. ನಮ್ಮ ಹಸ್ಬೆಂಡ್ ಬರ್ತಾ ಸನ್ನಿನ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ದಾರೆ. ಆ್ಯಂಡ್ ಇವಾಗ ಮತ್ತೆ ಏನು ಅಂದರೆ ಸ್ವಲ್ಪ ಪಾತ್ರೆ ಇದ್ದಾವೆ, ತಿಕ್ಕಬೇಕು. ಅಡುಗೆ ಮಾಡಿದ್ನಲ್ವ, ಅದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಮಾಡ್ಕೊಂಡ ತಕ್ಷಣವೇ ಹೊರಟದೆ ನೋಡಿ. ಫೈನಲಿ ರೆಡಿ ಆದ್ವಿ ನೋಡಿ ಹೊರಡೋಕ್ಕೆ. ಸನ್ನಿನೂ ಕೂಡ ರೆಡಿಯಾಗಿದ್ದಾನೆ. ಸನ್ನಿ ನೋಡಿ, ಸನ್ನಿ ಔಟ್ಫಿಟ್ ನೋಡಿ. ಆಲ್ರೆಡಿ ಒಂದ್ಸಲ ಅವನು ಒಂದು ಏನದು ಸ್ನ್ಯಾಕ್ಸ್. ನಾನು ಕೂಡ ಒಂದು yellow colour and green combination ಏನು ಕುರ್ತಿ ವೇರ್ ಮಾಡಿದ್ದೀನಿ. ಮದುವೆ ಮುಗಿಸ್ಕೊಂಡು ಆ ಕಡೆಲಿಂದಾನೇ ಹೋಗ್ಬಿಡೋಣ ಅಂತೇಳಿ ಅಂದ್ಬಿಟ್ಟು. ಮಮ್ಮಿ ನನ್ನ ಡ್ರೆಸ್ ತೋರಿಸ್ಬಾ.
ಹ್ಞೂ, ಚೆನ್ನಾಗಿದೆ. ನನ್ನ ತೋರ್ಸು. ಹ್ಞೂ, ಕೊಡು.
ಏನು ಮಾಡಕತ್ತಿ? ನನ್ನ ಒಂದು ಔಟ್ಫಿಟ್ ಚೆನ್ನಾಗಿದೆ ನನ್ನ ಡ್ರೆಸ್ಸು. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಆಯಿತಾ. ಇದು ಎಲ್ಲಿ ತಗೊಂಡೇನು ಅಷ್ಟೊಂದು ನೆನಪಿಲ್ಲ, ತುಂಬ ದಿನ ಆಯಿತು ತಗೊಂಡು ನೋಡಿ. Okay, let's go started. ನಡಿ, ಓಕೆನಾ? ಹೋಗೋಣವಾ? ನಡಿ ಪಪ್ಪ.
ಅಮ್ಮ.
ಹಾಂ ನೋಡಿ, ನಾನು ತಗೋ ಬ್ಯಾಗ್.
ಹ್ಞೂ, ತೋರ್ಸು ತಡಿನ ಚೀಲ ತಗೋಬೇಕು.
ನಂದು ಹೇರ್ ಸ್ಟೈಲ ಯಾಕೋ ಚೆನ್ನಾಗಾಗಲಿಲ್ಲ ಇವತ್ತು, ಪರವಾಗಿಲ್ಲ. ತಲೆ ಸ್ನಾನ ಇವತ್ತೇ ಮಾಡಿಬಿಟ್ನಲ್ಲ, ಹೆಂಗೆ ಹೆಂಗೋ ಆಗ್ಬಿಡ್ತು. ಹೊರಡೋಣ. ನಮ್ಮ ಕಾರ್ ಕೂಡ ರೆಡಿ ಆಗಿದೆ. ಅವರು ಲಾಕ್ ಮಾಡ್ಕೊತಿದ್ದಾರೆ ಮೊನ್ನೆ, ನಾನು ಮುಂಚೆನೇ ಬಂದು ನಿಂತ್ಕೊಂಡ್ಬಿಟ್ಟಿದ್ದೀನಿ. ಮದುವೆಗೆ ಹೋದ್ಮೇಲೆ ಆ ಕಡೆಯಿಂದ ಆ ಕಡೆನೇ ಊರಿಗೆ ಹೋಗೋದು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಆಯಿತಾ? ಇದನ್ನು ಕೂಡ ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದು ನೋಡಿ. ಈ ಇಯರಿಂಗ್ಸ್ ಕೂಡ ನಾನು ಆನ್ಲೈನಲ್ಲೇ ತೊಗೊಂಡಿರೋದು, ಮೀಶೋದಲ್ಲೇ ತೊಗೊಂಡಿರೋದು. ಇದು ಕೂಡ ನೋಡಿ ಎಷ್ಟು ಚೆನ್ನಾಗಿದೆ. ನಿಮ್ಗೆ ಆಲ್ರೆಡಿ ಇಯರಿಂಗ್ಸ್ ಕಲೆಕ್ಷನ್ ಮಾಡಿದಾಗ ತೋರಿಸಿದ್ದೀನಿ. ಡ್ರೆಸ್ಸಿಗೆ ತುಂಬ ಚೆನ್ನಾಗಿ ಮ್ಯಾಚ್ ಆಗಿದೆ. ಯಾವುದು ಬೇಕಾದರೂ ನಾವು ಮ್ಯಾಚ್, ಇದು ರೆಡ್ಡು ಒಂದು ಐದು ಕಾಯಿನ್ಸ್ ಬರ್ತವೆ ಇದರಲ್ಲಿ. ಯಾವ ಡ್ರೆಸ್ಸಿಗೆ ಕೂಡ ಮ್ಯಾಚ್ ಮಾಡ್ಕೋಬೋದು. ನಾವು ವೇರ್ ಮಾಡಿದಾಗ ತೋರಿಸ್ತಿದ್ದೀನಿ ನೋಡಿ. ಈ ಡ್ರೆಸ್ಸಿಗೆ ಫುಲ್ ಸಖತ್ತಾಗಿ ಮ್ಯಾಚ್ ಆಗಿದೆ. ನಮ್ಮ ಹಸ್ಬೆಂಡ್ ಔಟ್ಫಿಟ್ ಹೆಂಗೆ ನಿಂತ್ಕೊಳ್ಳೋಣ ಏನು ಗೊತ್ತಾ, ಡ್ರೆಸ್ ಫುಲ್ ದೊಡ್ಡದಾಗ್ಬಿಟ್ಟಿದೆ, ನನ್ಗೆ ಕೋಪ ಬಂದಿತ್ತು, ಬಟ್ ಪರವಾಗಿಲ್ಲ ಇರಲಿ.
ಅಲ್ಲಿ ಅಲ್ಲಿ ಅಲ್ಲಿ
ಇಲ್ಲಿ ಫೋಟೋ ತೆಗಿತೀನಿ, ಒಂದು ಸ್ವಲ್ಪ ಫೋಟೋ ತಕೊಂಡ್ವಿ. ಬಾ ಸನಿ, ನಿಂದ ಅದು ತಗೋ ಸ್ನ್ಯಾಕ್ಸ್ ತೆಕ್ಕೊಂಡು ಹೋಗ್ತಾ ಇದ್ದೀವಿ. ತುಂಬ ಬಿಸಿಲಿದೆ, ಸೊಕಸಿಳಿಕೊಂಡು ಕಾರ್.
ಆ ಕಡೆ ಗಾಡಿ ಬರುತ್ತೆ, ಹೋಗ್ಬಿಡಲಿ. ಅದು ಕೀ ಹಾಕಿ, ಕೀ ಅದ್ರ ಇಟ್ಬಿಡು.
ಹಾಂ, ಕೀಲಿ ನೋಡಿ ಇಲ್ಲೇ ಹೋಗ್ಕೊಟ್ಟು. ಯಪ್ಪ
ಇರ್ತಾನಲ್ಲ, ಆಮೇಲೆ ಹಿಂದೆ ಹಾಕಿ, ಕೀ ಹಿಂದೆ ಹಾಕಿ.
ಬಾ ಪಪ್ಪ. ಫೈನಲಿ ಹೋಗ್ತಾ ಇದ್ದೀವಿ. ಸನಿ, ಎಲ್ಲಿಗೆ ಹೋಗ್ತಿದೀವಿ ಕಂದ? ಭೂಪುರ್ ಅಲ್ಲ ಬಂಗಾರ,
Mama
ಆ ಸನ್ನಿ ಜೊತೆಗೆ ಶಾಪಿಂಗ್ ಹೋಗ್ತಾ ಇದ್ದೀವಿ ನಾವು ಆ್ಯಕ್ಚುಲಿ. ಓಕೆ ಬಂಗಾರಿ, ನೀನ್ ಡ್ರೆಸ್ ಹಾಕೊಂಡಿದ್ದೆಲ್ಲ ನಾ ಹೇಳಿದ ಡ್ರೆಸ್ಸು ನಿಂಗೆ ಏನು ಬೇಕಾದ್ರೂ ಕೊಡಿಸ್ತೀನಿ. ಏನು ಗೊತ್ತಾ ಸನ್ನಿ, ಇವತ್ತು ನಾನು ಯಾವ ಡ್ರೆಸ್ ಹೇಳಿದ್ದೀನಿ ಅದೇ ಡ್ರೆಸ್ ಹಾಕೊಂಡಿದ್ದಾನೆ. ಅದಕ್ಕೆ ಅವನಿಗೊಂದು ಸರ್ಪ್ರೈಸ್ ಗಿಫ್ಟು. ಓಕೆನಾ ಬಂಗಾರ?
ಆ ಮಿರರ್ ಹಿಂಗೆ ಗೊತ್ತಿಲ್ಲ, ಹಿಂಗೆ ಒಳಗಡೆ ಹಿಂಗೆ ಗೊತ್ತಿಲ್ಲ.
ಹಿಂಗ
ಇಲ್ಲಿ ನೋಡಿ, ನಾನು ನೋಡ, ಹಿಂಗೆ ಗೊತ್ತು, ಹಿಂಗೆ ಒಳಗೆ ಹಿಂಗೆ.
ಏ
ನನ್ನ
ಅದೇ ಹಂಗೆ ಹೊತ್ತಕತ್ನಿ.
ಹಾಂ, ಬೇಡ, ರೈಟ್, ಸಾಕು.
ಅಮ್ಮ ನನ್ನ ಸೀಮಮ್ಮ ತೊಯ್ಬಿ.
ಓಕೆ ಬಂಗಾರ, ಓಕೆ ಓಕೆ. ಶಿವಮಾಮ ಟಾಯ್. ಏ ಮದುವೆ ಮನೆಯಲ್ಲಿ ವಿಡಿಯೋ ಮಾಡ್ಕೊಳ್ಳಿಕ್ಕೆ ಆಗುತ್ತಾ ಇಲ್ವಾ ಗೊತ್ತಿಲ್ಲ ನನಗಂತೂ. ನಾನು ನಿಮಗೆ ಹೇಳ್ದಾಗೆ ನಂಗೆ ಒಂಥರ ಮುಜುಗರ ಆಗ್ಬಿಡುತ್ತೆ. ಓಕೆ ನೋಡೋಣ, ಟ್ರೈ ಮಾಡ್ತೀನಿ.
ಸೈಡಿಗೆಲ್ಲ ಮಾಡ್ತೀನಿ ತಗೋ, ನೀನು ಯಾಕಂತ ಪರಿ ಹಂಚ್ತಿದ್ದಿ?
ಅಲ್ಲೇ ಮನೆ ಹತ್ರ ಸ್ಕೂಲಿಗೆ ಹೋಗ್ತೀಯಾ?
ಬೇಡ.
ಆದ್ಯ ಇಲ್ಲಿಗೆ ಬರ್ತಾಳೆ, ಆದ್ಯ ಬರ್ತಾಳೆ ಇಲ್ಲಿಗೆ. ಬರ್ತೀಯಾ?
ಹಸು ಬೇಡ.
ಆಯ್ತು ಬಿಡ್ಕಂದ, ಸುಮ್ಮನೆ ನೀವು ಹೋಗೋ ಟೈಮಿಗೆ ಮೂಡ್ ಆಫ್ ಮಾಡಬೇಡ ಅವನಿಗೆ.
ಓಕೆ, ಬೇಡ ಬಿಡು ಪಾಪ. ಆಯ್ತು ಈಗ, ಆಯ್ತು ಆಯ್ತು, ಓಕೆ, ಟಾಟಾ.
ನಿಂಗೆ ಮಾಡಕ್ ಕೆಲಸ ಇದ್ರಲ್ಲ ಸುಮ್ಮನೆ ಗಾಡಿ ಓಡಿಸಿ.
ಕಂದ, ಎಲ್ಲಿ ಹೋಗ್ತಿದ್ಯಾ ಪಾಪ? ಹಾ, ಸಾಕ್ಷಿ ಹತ್ರ ಹೋಗ್ತಾ ಇದೀಯಾ ನೀನು?
ಶಾಪಿಂಗ್ ಅಂತ ಅವನು.
ಶಾಪಿಂಗ್ ಮೂಡಲ್ಲಿದ್ಯಾ ನೀನು? ನನಗೆ ಡ್ಯಾನ್ಸ್ ಕೊಡ್ತಿಲ್ಲ ಬಂದಿನಲ್ಲ.
ಇದು ಇದು ಕಾರ್.
ಬಾಯ್. ಸ್ಕೂಲಿಗೆ ಕರೆಯಕ್ ಹೋಗಿನಿ, ಅಷ್ಟು ಖುಷಿ ನನಗೆ. ತುಂಬಾ ಇಷ್ಟ ಪಾಪ, ಡೈಲಿ ಕರ್ಕೊಂಬರ್ಬಿಟ್ಟು ಬರ್ಕಂತ. ಏನ್ ಮಾಡಲಿ, ಬಿಸಿ ಶೆಡ್ಯೂಲ್ಸ್.
ಫೈನಲಿ ಮನೆಗೆ ರೀಚ್ ಆದ್ವಿ ನೋಡಿ. ರೀಚ್ ಆಗಿ ಎಲ್ಲ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು ನೆಕ್ಸ್ಟು ಇನ್ನು ಸಾಯಂಕಾಲ ಟೈಮ್ ಇತ್ತಲ್ವ, ಎಲ್ಲರೂ ಪ್ಲ್ಯಾನ್ ಮಾಡಿಕೊಂಡು ವಿಶಾಲ್ ಮಾರ್ಟ್ಗೆ ಹೋಗೋಣ, ಶಾಪಿಂಗ್ ಮಾಡ್ಕೊಂಡು ಬರೋಣ, ಸ್ವಲ್ಪ ನಮ್ಮದು ಎಲ್ಲ ಥಿಂಗ್ಸ್ ಇತ್ತು ತೊಗೊಳ್ಳಿದೆಲ್ಲ ಇತ್ತಲ್ವ, ಹಾಗಾಗಿ ಮತ್ತು ನನಗೂ ಕೂಡ ಸನ್ನಿ ಬಟ್ಟೆ ತುಂಬಾ ಪರ್ಚೇಸ್ ಮಾಡೋದಿತ್ತು, ಹಾಗಾಗಿ ಹೋಗೋಣ ಅಂತೇಳಿ ಬಂದ್ವಿ ನೋಡಿ. ಮಕ್ಳಿಗೆ ಒಂಥರ ಖುಷಿ ಅಲ್ವಾ, ಸನ್ನಿ ಫುಲ್ ಸನ್ನಿ ಅವ್ರ ಅಕ್ಕ ಎಲ್ಲನೂ ಫುಲ್ ಎಂಜಾಯ್ ಮಾಡ್ತಾಯಿದ್ರು ಶಾಪಿಂಗಲ್ಲಿ. ನೋಡ್ತಿರ್ಬೋದು, ಅವರಂತೂ ಸಿಕ್ಕ ಸಿಕ್ಕದ್ದೆಲ್ಲ ಕಲೆಕ್ಟ್ ಮಾಡ್ಕೊಂಡು ಕಲೆಕ್ಟ್ ಮಾಡ್ಕೊಂಡು ತುಂಬ್ಕೊತಾ ಇದ್ದರು ನೋಡಿ. ಹಾಗೆ ಒಂದು ರೌಂಡ್ ತುಂಬ ಹೊತ್ತು ಶಾಪಿಂಗ್ ಮಾಡಿದ್ವಿ. ನೋಡ್ತಿರ್ಬೋದು ನೀವೆಲ್ಲ ಎಷ್ಟು ಚೆನ್ನಾಗಿ ಕಲೆಕ್ಷನ್ಸ್ ಕೂಡ ಬಂದಿತ್ತು. ನೆಕ್ಸ್ಟು ಸನ್ನಿ ಆ್ಯಂಡ್ ಸಾಕ್ಷಿ ಕೂಡ ಎಂಜಾಯ್ ಮಾಡಿದರು. ನಾನು ಸ್ವಲ್ಪ ಕೆಲವು ನೈಟ್ ಡ್ರೆಸ್ ಆಗಿರ್ಬೋದು, ಸ್ವಲ್ಪ ಮನೆಗೆ ಬೇಕಾಗಿರೋ ಸಾಮಾನೆಲ್ಲ ತೊಗೊಳೋದಿತ್ತು, ಹಾಗಾಗಿ ಎಲ್ಲನೂ ಒಂದು ಸ್ವಲ್ಪ ಹಂಗೆ ಹುಡ್ಕಾಡ್ತಾ ಇದ್ವಿ ನೋಡಿ. ಎಲ್ಲರೂ ಸೇರಿ ಈ ಥರ ಶಾಪಿಂಗ್ ಹೋದರೆ ಅಂತೂ ಹೇಳ್ಬೇಕಾ ನೋಡಿ, ಎಲ್ಲರೂ ಒನ್ ಒನ್ ಟೂ ಅವರ್ಸ್ ಎಲ್ಲ ನಾವು ಸುಮ್ಮನೆ ಏನು ತೊಗೊಂಡಿದ್ದೀವೋ ಬಿಟ್ಟಿದ್ದೀವೋ ಸುಮ್ಮನೆ ಅಡ್ಡಾಡೋದು ನೋಡೋದು ಅಡ್ಡಾಡೋದು ನೋಡೋದು ಇದೇ ಥರನೇ ಮಾಡಿದ್ವಿ ನೋಡಿ. ಫುಲ್ ಮಜಾ ಮಾಡಿಬಿಟ್ವಿ. ಆ್ಯಂಡ್ ಸನ್ನಿದು ಏನೋ ಡ್ರೆಸ್ಸಸ್ ಇದ್ದಾವೆ, ಅದನ್ನು ಮತ್ತು ಸ್ವಲ್ಪ ಎಲ್ಲ ಐಟಮ್ಸ್ನ ಕೂಡ ತೊಗೊಂಡ್ವಿ. ತೊಗೊಂಡಿಲ್ಲ ಅಂತ ಇಲ್ಲ, ಎಲ್ಲ ಥರನೂ ಶಾಪ್ ಮಾಡಿದ್ವಿ. ಬಟ್ ಏನೇನು ಶಾಪ್ ಮಾಡಿದ್ವಿ ಅಂತೇಳಿ ನಮಗೆ ಈ ವಿಡಿಯೋದಲ್ಲಿ ತೋರ್ಸೋಕ್ಕಾಗಲ್ಲ ಆಯಿತಾ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಕಂಪಲ್ಸರಿ ಏನೇನು ಶಾಪಿಂಗ್ ಮಾಡಿದ್ವಿ, ಏನೇನು ಥಿಂಗ್ಸ್ ತೊಗೊಂಡೆ ನಾನು ಅಂತೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಪಕ್ಕಾ ತೋರಿಸ್ತೀನಿ. ಈ ವಿಡಿಯೋದಲ್ಲಿ ಏನಕ್ಕೆ ತೋರ್ಸೋಕ್ಕಾಗಲ್ಲ ಅಂತಂದರೆ, ಏನಪ್ಪ ಅಂತಂದರೆ ವಿ ನಾನೇನು ಥಿಂಗ್ಸ್ ತೊಗೊಂಡಿದ್ದೀನಲ್ವ ಅದನ್ನೆಲ್ಲ ನಾನು ಊರಿಗೆ ಹೋಗಿ ತೋರಿಸ್ಬೇಕಾಗತ್ತೆ. ಹಾಗಾಗಿ ನೆಕ್ಸ್ಟ್ ಎಕ್ಸಾಮ್ ಇರೋದ್ರಿಂದ ನಾನು ಎಕ್ಸಾಮ್ಗೂ ಕೂಡ ಪ್ರಿಪೇರ್ ಮಾಡ್ಕೊಳ್ಳೋದ್ರಿಂದ ವಿಡಿಯೋ ಎಡಿಟ್ ಮಾಡ್ಕೊಂಡು ಬಿಡ್ತಾ ಇದ್ದೀನಿ ಇವಾಗೆ. ಹಾಗಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಖಂಡಿತ ಏನೇನು ತೊಗೊಂಡಿದ್ದೀನಿ ಅಂತೇಳಿ ತೋರಿಸ್ತೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ.
ಸನ್ನಿ ಬಟ್ಟೆನ ನಾವು ತೊಗೊಳ್ಳಿಕ್ಕೆ ಹೋಗ್ತಾ ಇದ್ವಿ ನೋಡಿ ಈ ಕಡೆ. ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ತು ಫುಲ್ ಮ್ಯೂಸಿಕ್ ಎಲ್ಲ ಹಾಕ್ಬಿಟ್ಟಿದ್ರು. ಹಾಗಾಗಿ ಮಾರ್ಟಲ್ಲಿ ನನ್ನ ವಾಯ್ಸ್ ಓವರ್ ಕೊಡಬೇಕಾದ ಪ್ರಸಂಗ ಬಂದೇ ಬರುತ್ತೆ. ಇನ್ನು ಅವನದು ಡ್ರೆಸ್ಸಿಂಗ್ ಅಂತ ಬಂದಾಗ ತುಂಬ ಕಲೆಕ್ಷನ್ಸ್ ಬಂದುಬಿಟ್ಟಿದ್ವು. ನಾನಂತೂ ಚೆನ್ನಾಗಿ ಶಾಪಿಂಗ್ ಮಾಡಿದೆ ಅವನಿಗೆ. ಬಟ್ಟೆ ಏನಿಲ್ಲ ಅಂದರೂ ಒಂದು ಟ್ವೆಂಟಿ ಪೇರ್ ಬಟ್ಟೆ ತೊಗೊಂಡೆ. ಯಾಕಂದರೆ ಮಕ್ಕಳಿಗೆ ಬೇಕೇ ಅಲ್ವಾ, ಮಕ್ಕಳಿಗೆ ಎಷ್ಟು ಬಟ್ಟೆ ಇದ್ದರೂ ಸಾಕಾಗಲ್ಲ. ನಾನಂತೂ ಸನ್ನಿಗೆ ಸಿಕ್ಕಾಪಟ್ಟೆ ಬಟ್ಟೆ ಪರ್ಚೇಸ್ ಮಾಡ್ತೀನಿ. ನನಗೆ ಅವನು ಒಂದು ಸಲ ವೇರ್ ಮಾಡಿದ್ನಂದರೆ ಮಕ್ಕಳು ಏನಾದರೂ ಚೆಲ್ಕೊಂಡ್ರೆ ಆಯಿತು, ಅದು ಬಟ್ಟೆ ಅವನಿಗೆ ಬೇಕೇ ಆಗುತ್ತಲ್ವ. ಹಂಗಾಗಿ ಸನ್ನಿಗಂತಲೇ ತುಂಬ ಹೊತ್ತು ಶಾಪಿಂಗ್ ಮಾಡಿದೆ. ಅವನಿಗೆ ಇನ್ನೇನಪ್ಪ ಅಂತಂದರೆ ತುಂಬ ಕಲೆಕ್ಷನ್ಸ್ ಬೇರೆ ಇತ್ತಲ್ವ, ಕಲೆಕ್ಷನ್ಸ್ ಇದ್ದಾಗಲೇ ತೊಗೊಂಡ್ಬಿಡ್ಬೇಕು ನೋಡಿ. ಚೆನ್ನಾಗಿ ಬೇರೆ ಬಂದಿದ್ವು. ನಾನು ಯಾವಾಗಲೂ ಅವನಿಗೆ ರೆಗ್ಯುಲರ್ ಯೂಸು ವಿಶಾಲ್ ಮಾರ್ಟಿಂದನೇ ತೊಗೊಂಡೋಗೋದು. ಹಂಗಾಗಿ ನಾನು ಹಾಕಿದ್ದೆ ಒಂದು ಟೂ ಟೈಮ್ ಬಂದಾಗ ಅದೇ ಸ್ಟಾಕೇ ಇತ್ತು. ಹಾಗಾಗಿ ನಾನು ಈ ಥರ ಹೊಸ ಹೊಸ ಸ್ಟಾಕೆಲ್ಲ ಬಂದುಬಿಟ್ಟಿತ್ತಲ್ವ, ಹಂಗಾಗಿ ಅವನಿಗೆ ಮೊದಲು ಶಾಪ್ ಮಾಡಿಬಿಟ್ವಿ ನೋಡಿ. ಅವನೆಲ್ಲ ಫುಲ್ ಖುಷಿಯಾಗಿ ಇಡೀ ಮಾರ್ಟೆಲ್ಲ ಓಡಾಡ್ತಾಯಿದ್ರು ಇಬ್ಬರು ಸೇರಿಸ್ಕೊಂಡು. ನಾನು ಆಗಲೇ ಹೇಳ್ದಂಗೆ ಅವ್ರದ್ದೇ ಒಂದು ಏನಪ್ಪ ಅಂದರೆ ಟ್ರಾ ತುಂಬ ತುಂಬ ಹೋಗ್ಬಿಟ್ಟಿತ್ತು ನೋಡಿ. ಏನೇನೋ ಹಾಕೊಳ್ತಾ ಇದ್ದರು ಅವರು. ಅವರೇ ಒಂದು ಕಡೆ ಶಾಪ್ ಮಾಡ್ತಾಯಿದ್ರು, ನಾವೇ ಒಂದು ಕಡೆ ಶಾಪ್ ಮಾಡ್ತಾಯಿದ್ದೀವಿ. ಅಷ್ಟೊಂದು ಫುಲ್ ಖುಷಿಯಾಗಿ ಹೋಗ್ಬಿಟ್ಟಿದ್ರು ಅವ್ರು ಮಾರ್ಟಿಗೆ ಕರ್ಕೊಂಡು ಬಂದಿರೋದ್ರಿಂದ. ನಮಗೂ ಸ್ವಲ್ಪ ಜರ್ನಿ ತುಂಬ ಅಂದರೆ ತುಂಬ ಬೋರ್ ಆಗೋಯಿತು. ಮದುವೆ ಮನೇಲಿ ವಿಡಿಯೋ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಆ್ಯಂಡ್ ತುಂಬ ಅಂದರೆ ರೋಡೆಲ್ಲ ಮಾಡ್ತಾಯಿದ್ದಾರೆ ಆ ಕಡೆ, ಹಂಗಾಗಿ ಬರೋಕ್ಕೂ ತುಂಬ ಟಯರ್ಡ್ ಆಗಿಬಿಡ್ತು. ಬಂದಿನ ಒಂಥರ ಮೈಂಡ್ ರಿಫ್ರೆಶ್ ಆದಂಗೆ ಆಯಿತು. ನಮ್ಮ ಹುಡುಗಿಯರಿಗೆ ಶಾಪಿಂಗ್ ಕರ್ಕೊಂಡೋದ್ರೆ ಏನು ಕೇಳಬೇಕಾ, ಹಾಗೆ ನನಗೂ ಮೈಂಡೆಲ್ಲ ರಿಫ್ರೆಶ್ ಆಯ್ತು ನೋಡಿ. ಅವರು ಕೂಡ ಕಿತಾಪತಿ ಮಾಡ್ತಾಯಿದ್ರು ಹಂಗೆ. ಇನ್ನು ಸ್ಲೈಮ್ಸ್ ಆಗಿರ್ಬೋದು, ಬಾಲು ಆ ಥರ ಎಲ್ಲ ತೊಗೊಂಡ್ರು. ಅವರು ಕೂಡ ಭರ್ಜರಿ ಶಾಪಿಂಗ್ ಮಾಡಿದರು. ಮತ್ತು ನನಗೆ ಶಾಪಿಂಗಲ್ಲಿ ಜಾಸ್ತಿ ಏನು ಇಷ್ಟ ಆಗುತ್ತೆ ಅಂತಂದರೆ ವಿಶಾಲ್ ಮಾರ್ಟಲ್ಲಿ ನನಗೆ ಜಾಸ್ತಿ ಇಷ್ಟ ಆಗೋದಂತಂದರೆ ನನಗೆ ನನ್ನ ಸನ್ನಿ ಬಟ್ಟೆ ಮಾತ್ರ. ಅದ್ರ ಕಡೆ ಫೋಕಸ್ ಬಿಟ್ಟು ಮತ್ತು ಇನ್ಯಾವ ಕಡೆಯೂ ನಾನು ನೋಡಲ್ಲ. ಯಾಕಂದರೆ ಒಂದು ಒಳ್ಳೆ ಕ್ವಾಲಿಟಿ, ಒಂದು ಒಳ್ಳೆ ರೇಟಲ್ಲಿ ಇರುತ್ತೆ ಮಕ್ಕಳ ಬಟ್ಟೆಯಲ್ಲಿ. ಅಂದರೆ ಕಲರ್ ಕೂಡ ಶೇಡ್ ಆಗಲ್ಲ ಆ್ಯಂಡು ಮತ್ತು ಬ್ರ್ಯಾಂಡ್ ಕೂಡ ತುಂಬ ಚೆನ್ನಾಗಿರುತ್ತೆ. ನನಗೆ ತುಂಬಾ ಇಷ್ಟ ರೆಗ್ಯುಲರ್ ಯೂಸ್ ಮಾಡೋ ಬಟ್ಟೆಯಲ್ಲಿ. ಹಾಗಾಗಿ ನಾನು ಅಲ್ಲೇ ತೊಗೊತೀನಿ ಯಾವಾಗಲೂ. ಈ ಥರ ಯಾವಾಗಾದರೂ ಹೋದಾಗ ಅಲ್ಲೇ ನಾನು ತುಂಬ ಬಟ್ಟೆಗಳನ್ನು ಪರ್ಚೇಸ್ ಮಾಡ್ತಾಯಿದ್ದೀನಿ. ಇವರು ಮಾರ್ಟಲ್ಲೇ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡು ಬಿಟ್ಟಿದ್ರು ನೋಡಿ. ಅವ್ರು ಎಲ್ಲೋದ್ರೂ ಇದೇ ಥರ ಕಿತಾಪತಿ.
ನಮ್ಮ ಸನ್ನಿಗೆ ನಿಮ್ಗೆ ಗೊತ್ತಿರೋ ಹಾಗೆ ಈ ಥರ ಶಾಪಿಂಗ್ ಮಾಡೋದು ಮತ್ತು ಕಾರಲ್ಲೆಲ್ಲ ಓಡಾಡೋದು, ಬೈಕಲ್ಲೆಲ್ಲ ಓಡಾಡೋದು ತುಂಬ ಇಷ್ಟ ಆಗುತ್ತೆ. ಅವನು ಒಂಥರ ಫುಲ್ ಖುಷಿಯಾಗಿರ್ತಾನೆ ನೋಡಿ. ಮಾಲೆಲ್ಲ ಫುಲ್ಲು ಮಜಾ ಮಾಡ್ತಾಯಿದ್ರು, ನಾವು ಕೂಡ ಬಿಟ್ಬಿಟ್ಟಿದ್ವಿ. ಓಕೆ ಆಡ್ಕೊಳ್ಳಿ ಬಿಡು ಅಂತೇಳಿ ನಾವು ಫುಲ್ ಶಾಪಿಂಗಲ್ಲಿ ಬ್ಯುಸಿ ಆಗಿದ್ವಿ. ಅವ್ರು ಫುಲ್ ಆಟ ಆಡ್ಕೊಳ್ಳೋದ್ರಲ್ಲಿ ಬ್ಯುಸಿ ಆಗಿದ್ದರು ಮಕ್ಕಳು. ಹಾಗೆ ಎಲ್ಲನೂ ನನಗಂತೂ ಸನ್ನಿ ಬಟ್ಟೆ ಎಲ್ಲನೂ ಫುಲ್ ಅಂದರೆ ಫುಲ್ ಇಷ್ಟ ಆದವು. ಆಮೇಲೆ ನಂದು ಸ್ವಲ್ಪ ಥಿಂಗ್ಸ್ ತೊಗೊಂಡಿದ್ದೀನಿ, ಮನೆಗೆ ಬೇಕಾಗಿರೋ ಥಿಂಗ್ಸ್ ಕೂಡ ತೊಗೊಂಡಿದ್ದೀನಿ. ಅದನ್ನು ನಾನು ನೆಕ್ಸ್ಟ್ ಲಾಗಲ್ಲಿ ಎಲ್ಲನೂ ಶೇರ್ ಮಾಡ್ಕೊತೀನಿ. ಯಾರು ಏನೂ ಅಂದ್ಕೊಳ್ಳಿಕ್ಕೆ ಹೋಗಬೇಡಿ, ಈ ಲಾಗಲ್ಲಿ ನನಗೆ ಆಗಲ್ಲ. ನಾನು ಈ ಲಾಗ್ನ ನಾನು ಎಡಿಟ್ ಮಾ ಎಡಿಟ್ ಮಾಡಿ ಬೇಗನೆ ಅಪ್ಲೋಡ್ ಮಾಡಬೇಕಾಗಿರೋದ್ರಿಂದ ನೆಕ್ಸ್ಟ್ ನಾನು ನಿಧಾನಕ್ಕೆ ಕೂತ್ಕೊಂಡು ಸಮಾಧಾನದಿಂದ ಎಲ್ಲ ವಿಡಿಯೋನ ತೋರಿಸ್ತೀನಿ. ಆ್ಯಂಡ್ ಹಾಗೆ ಊಟ ಮಾಡಿಕೊಂಡು ಮನೆ ಕಡೆ ಹೊರಟ್ವಿ ನೋಡಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.